2/3 ಮೆಜಾರಿಟಿನೂ ಕೂಡ ಬೆಂಬಲವನ್ನು ನಮ್ಮ ರಾಜ್ಯದ ಜನ ಕಾಂಗ್ರೆಸ್ ಸರ್ಕಾರಕ್ಕೆ ಆಶೀರ್ವಾದನೂ ಕೂಡ ಮಾಡಿದ್ದಾರೆ. 136-37 ಜನ ಶಾಸಕರಿದ್ದಾರೆ. ಒಳ್ಳೆ ಕೆಲಸ ಮಾಡಲಿಕ್ಕೆ ಬೇಕಾದಷ್ಟು ಅವಕಾಶಗಳಿದೆ. ಆದರೆ ದಸರಾ ಹಬ್ಬಕ್ಕೊಂದು, ಗಣಪತಿ ಹಬ್ಬಕ್ಕೊಂದು, ದೀಪಾವಳಿ ಹಬ್ಬಕ್ಕೊಂದು ಅಂತ ಹೇಳಿ ಒಂದೊಂದು ಹಬ್ಬಕ್ಕೂ ಕೂಡ ದೊಡ್ಡ ದೊಡ್ಡ ಒಂದು ಭ್ರಷ್ಟಾಚಾರದ ಒಂದು ಪಟ್ಟಿನೇ ನಮ್ಮ ರಾಜ್ಯದಲ್ಲಿ ಇವತ್ತು ಬರ್ತಾ ಇರೋದು ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀವಿ. ಜನ ಬೇಸತ್ತು ಹೋಗಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಮತ್ತೊಮ್ಮೆ ಜನರ ಮೇಲೆ ಬರೆ ಹಾಕುವಂಥ ಒಂದು ಕೆಲಸ ಏನು ನಮ್ಮ ರಾಜ್ಯದ ಸಾಮಾನ್ಯ ಜನ, ಸಾಮಾನ್ಯ ಕುಟುಂಬಗಳೇನಿದೆ ಅವರ BPL ಕಾರ್ಡನ್ನು ಕಿತ್ಕೊಳ್ಬೇಕು ಅಂತೇಳಿ ಎಲ್ಲ ರೀತಿಯಂಥ ಷಡ್ಯಂತ್ರಗಳು, ಅದಕ್ಕೆ ಬೇಕಂತ ಪೂರಕವಾದಂಥ ಪ್ರೋಸೆಸ್ ಆಗ್ತಾ ಇದೆ. ಈ ಒಂದು ಗಡಿಬಿಡಿಯಲ್ಲಿ ನಿಜವಲ್ಲೂ ಅನುಕೂಲ ಯಾರಿಗೆ ಅನಾನುಕೂಲ ಇದ್ದಂಥ ಜನರಿಗೂ ಕೂಡ ಏನು BPL card ಸಿಕ್ಕಿದೆ ಅವ್ರದ್ದು ಕೂಡ ಕಿತ್ಕೊಳ್ಳುವಂಥ ಕೆಲಸ ಇಡೀ ರಾಜ್ಯದಲ್ಲಿ ಆಗ್ತಾ ಇದೆ. ಹಾಗಾಗಿ ಈ ಸಮಯ ಇಷ್ಟು ಮಾತ್ರ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಇವ್ರು ಕೊಟ್ಟಂಥ ಗ್ಯಾರಂಟಿಯನ್ನು ಪೂರ್ಣಗೊಳಿಸೋಕೆ ಇವ್ರ ಕೈಯಲ್ಲಿ ಆಗ್ತಾ ಇಲ್ಲ. ಸರ್ಕಾರಿ ನೌಕರರಿಗೆ ಸಂಬಳ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ಈ BPL ಮುಖಾಂತರ ಅದನ್ನು ಕಾರ್ಡ್ಗಳನ್ನು ಕಮ್ಮಿ ಮಾಡಿ ಇವರೇನು ಉಚಿತವಾಗಿ ಮೋದಿ ಕೊಡೋಂಥ ಅಕ್ಕಿಯನ್ನು ನಾ ಕೊಟ್ಟೆ ಅಂತೇಳಿ ಭಾಷಣ ಮಾಡ್ಕೊಂಡು ದಿನ ಕಳೀತಾ ಇದ್ದಾರೆ ಇವರು. ಸೊ ಅಲ್ಲ ಅಂಥದ್ರಲ್ಲಿ ಇವತ್ತು ಹಣಕಾಸನ್ನು ಉಳಿಸ್ಕೊಂಡು ಇವತ್ತು ಸರ್ಕಾರಿ ನೌಕರಿ ಸಂಬಳ ಕೊಡೋಂಥ ದುಸ್ಥಿತಿ ಬಂದಿದೆ. ಅದಕ್ಕೆ ಬಡ ಜನರನ್ನು ಇವತ್ತು ಬಲಿ ಕೊಡೋಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಆದಷ್ಟು ಬೇಗ ಈ ರೀತಿ ಬಡವರಿಗೆ ತೊಂದರೆ ಕೊಡೋಂಥದ್ದು ನಿಲ್ಲಿಸಲಿಲ್ಲ ಅಂದರೆ ಬೀದಿಗಿಳಿದು ದೊಡ್ಡ ಒಂದು ಹೋರಾಟವನ್ನು ನಾವೆಲ್ಲರೂ ಕೂಡ ಮಾಡಬೇಕಂತ ಹೇಳಿ ನನ್ನ ಎಚ್ಚರಿಕೆಯನ್ನು ನಾನು ತಮ್ಮ ಮುಖಾಂತರ ಕೊಡ್ತಾ ಇದ್ದೀನಿ.
ಅಲ್ಲ, ಸಾಕಷ್ಟು ಕಾಂಗ್ರೆಸ್ ಶಾಸಕರನ್ನು ಖರೀದಿ ಮಾಡೋಕೆ 50 ಕೋಟಿ 100 ಕೋಟಿ ಅಂತ ಆಫರ್ ಅಂತೆಲ್ಲ ಹೇಳ್ತಾ ಇದಾರೆ
ನಾನು
ಆಫರ್ ಕೊಡ್ತಾ ಇದ್ದಾರೆ, ಮತ್ತೆ ಆಪರೇಷನ್ ಕಮಲ ಮಾಡ್ತಾ ಇದ್ದಾರೆ ಬಿಜೆಪಿ ಅವರು
ಸರ್ ಅದು.
ಸರ್, ಪ್ರಜಾಪ್ರಭುತ್ವ ಅಂಬೇಡ್ಕರ್ ಅವರು ಕೊಟ್ಟಂಥ ಸಿದ್ಧಾಂತ ಬಗ್ಗೆ ವಿಶ್ವಾಸ ಇರುವಂಥ ಭಾರತೀಯ ಜನತಾ ಪಕ್ಷ ಸ್ವಂತ ಶಕ್ತಿ ಮೇಲೆ ಸುಮಾರು 17-18 ರಾಜ್ಯದಲ್ಲಿ ಇವತ್ತು ಮೋದಿಜಿಯವರ ಒಂದು ನೇತೃತ್ವ ನಾವು ಆಶೀರ್ವಾದದಿಂದ ಇವತ್ತು ಸರ್ಕಾರವನ್ನು ರಚನೆ ಮಾಡಿದ್ದೀವಿ.
ಅಂತ.
ಕೇಂದ್ರ ಸರ್ಕಾರ ಮೂರನೇ ಬಾರಿಗೆ ಇವತ್ತು ಆಡಳಿತವನ್ನು ನಡೆಸ್ತದೆ. ನಮಗಿದು ಯಾವುದೂ ಕೂಡ ಅವಶ್ಯಕತೆ ಇಲ್ಲ. ಹಿಂಬಾಗ್ಲಿಂದ ಬಂದು ರಾಜಕಾರಣ ಮಾಡುವಂಥ ಅವಶ್ಯಕತೆ BJPಗಿಲ್ಲ. ಇವತ್ತೇನು ಅವ್ರ ಮೇಲೆ ಕಪ್ಪು ಚುಕ್ಕೆಗಳು, ಭ್ರಷ್ಟಾಚಾರದ ಆರೋಪಗಳು ಏನಿದೆ ಅದನ್ನು ಡೈವರ್ಟ್ ಮಾಡಲಿಕ್ಕೋಸ್ಕರ ಮತ್ತು ಅವ್ರದೇ ಪಕ್ಷದಲ್ಲಿ ಇವತ್ತೇನು ರಾಜಕೀಯ ಎಳೆದಾಟ ನಡೀತಾ ಇದೆ ಅದರಿಂದ ಉಳಿಯೋಕ್ಕೋಸ್ಕರ ಗೌರವಾನ್ವಿತ ಮುಖ್ಯಮಂತ್ರಿಗಳು ಈ ರೀತಿ MLAಗಳಿಗೆ 50 ಕೋಟಿ ಆಫರ್ ಕೊಡ್ತಾ ಇದ್ದಾರೆ ಈ ಥರ ಹೇಳಿ ಅವ್ರ ಜೊತೆ ಇವತ್ತು ಸಿದ್ದರಾಮಯ್ಯನವರಿಂದ ದೂರ ಸರಿತಿರುವಂಥ ಶಾಸಕರನ್ನ ಅವ್ರ ಹತ್ರ ಸೆಳೀಲಿಕ್ಕೆ, ಅಕಸ್ಮಾತ್ ನನ್ನ ಮುಟ್ಟಿದ್ರೆ ಸರ್ಕಾರ ಹೋಗುತ್ತೆ ಅನ್ನೋವಂಥ ಒಂದು ಸಂದೇಶವನ್ನು ಅವ್ರ ಪಕ್ಷದವ್ರಿಗೆ ಕೊಡ್ಲಿಕ್ಕೋಸ್ಕರ, ಉಪಮುಖ್ಯಮಂತ್ರಿಗಳಂತ DK ಶಿವಕುಮಾರ್ಗೆ ಕೊಡ್ಲಿಕ್ಕೋಸ್ಕರ ಈ ರೀತಿಯಂತ ಒಂದು ಆರೋಪವನ್ನು BJP ಮೇಲೆ ತೋರಿಸುವಂಥ ಕೆಲಸವನ್ನು ಇವ್ರು ಮಾಡ್ತಾ ಇದ್ದಾರೆ.
ಸರ್, ಕೋವಿಡ್ ತನಿಖೆ ದಿನಕ್ಕೊಂದೊಂದು.
ಡಾಟಾ ವಾರಕ್ಕೆ ಬರ್ತಾ ಇದೆ.
ಸೊ ಎಲ್ಲದೂ ಕೂಡ ಈ ವಿಚಾರ ಇದರಲ್ಲೇ ಬರುತ್ತೆ. ಇವತ್ತು ಬಡವರಿಗೆ ಸೈಟ್ ಇಲ್ಲ ಅಂತ ಹೇಳಿ ಇವತ್ತು ಅರ್ಜಿ ಹಾಕ್ಕೊಂಡು ಲಕ್ಷಗಟ್ಟಲೆ ಜನ ಇಡೀ ರಾಜ್ಯದಲ್ಲಿ ಇವತ್ತು ಕ್ಯೂ ನಿಂತಂಥ ಸಂದರ್ಭದಲ್ಲಿ ಇವತ್ತು ಅವ್ರ ಕುಟುಂಬಕ್ಕೆ ಸಿಗುತ್ತೆ. ಇವತ್ತು ಸುಮಾರು ಸಾವಿರಾರು ಸೈಟ್ಗಳ ದೊಡ್ಡ ಹಗರಣ ಇವತ್ತು ಮೂಡದಲ್ಲಿ ನಡೆದಿದೆ ಅಂತೇಳಿ ಚರ್ಚೆಗಳು ದಿನ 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 ಹೊಸ ಹೊಸ ಪಿಕ್ಚರ್ ರಿಲೀಸ್ ಆದಂಗೆ ಆಗ್ತಾ ಇದೆ. ಇವತ್ತು ಈ ರೀತಿಯ ಹಗರಣಗಳಿಂದ ಮರೆಮಾಚ್ಕೊಳ್ಲಿಕ್ಕೋಸ್ಕರ ಇವತ್ತು ವಕ್ಫ್ ಆಸ್ತಿಯನ್ನು ಕೂಡ ನುಂಗ್ದಂಥ ಈ ಕಾಂಗ್ರೆಸ್ ನಾಯಕರು ಬರುತ್ತೆ ನಾಳೆ ಹಂತ, ನಾಳೆ ಪಾರ್ಲಿಮೆಂಟ್, ನಾಳೆ 25ರಿಂದ ಸೆಷನ್ ಶುರುವಾಗುತ್ತೆ. ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಏನು ವಕ್ಫ್ ಬಗ್ಗೆ ಏನು ಪಾರ್ಲಿಮೆಂಟಲ್ಲಿ ಟೇಬಲ್ ಮಾಡುತ್ತೆ, ಅವತ್ತು ಎಲ್ಲದೂ ಕೂಡ ಬರುತ್ತೆ. ನಿಮ್ಗೆ ಗೊತ್ತಿರ್ಬೋದು, ನಮ್ಮ ಸರ್ಕಾರ ಇದ್ದಾಗ ಅನ್ವರ್ ಮಾನ್ಪಡಿ ಅವರೊಂದು ವರದಿನೇ ಕೊಟ್ಟಿದ್ರು. ಇವತ್ತು ವಕ್ಫ್ ಹೆಸರಲ್ಲಿ ಅಲ್ಪಸಂಖ್ಯಾತರದ್ದು ದುಡ್ಡನ್ನು ಲೂಟಿ ಮಾಡಿಕೊಂಡು ಈ ಪಕ್ಷ ನಡೀತಾ ಇದೆ, ಅದ್ರ ಬಗ್ಗೆ ಸಮಗ್ರವಾದ ತನಿಖೆ ಆಗಬೇಕು ಅಂತ 5 ವರ್ಷ ಕೆಳಗೆ ಅವ್ರು ಹೇಳಿದ್ರು. ಮೊನ್ನೆ ಜಾಯಿಂಟ್ ಪಾರ್ಲಿಮೆಂಟ್ ಸೆಷನ್ ಮುಂದೆ ಕೂಡ ಹೋಗಿ ಒಳ್ಳೆ ಪ್ರೆಸೆಂಟೇಷನ್ ಕೊಟ್ಟಿದ್ದಾರೆ. ಅದಾದಮೇಲೆ ಚೇರ್ ಚೇರ್ ತೊಗೊಂಡು ಹೊಡೆದಾಡ್ಕೊಂಡಿದ್ದು ಕೂಡ ತಮಗೆ ಗೊತ್ತಂತ ವಿಚಾರ. ಹಾಗಾಗಿ ಇದೆಲ್ಲದೂ ಕೂಡ ಮರೆಮಚಕ್ಕೋಸ್ಕರ ಇವತ್ತು ಅಂತ ಒಳ್ಳೆ ಆಡಳಿತ ಕೊಟ್ಟಂತ ಸನ್ಮಾನಿಸಿದ ಯಡಿಯೂರಪ್ಪನವರು ಕೋವಿಡ್ ಸಂಕಷ್ಟ ಸಂದರ್ಭದಲ್ಲಿ ಒಂದೊಂದು ಜೀವನ ಕೂಡ ಉಳಿಸಬೇಕು ಅಂತ ಹೇಳಿ ಅವತ್ತು ಬಿಜೆಪಿ ನೇತೃತ್ವದ ಸರ್ಕಾರ ಆಡಳಿತ ಏನು ಕೊಡ್ತು, ಆ ಆಡಳಿತ ಅವಧಿಯಲ್ಲಿ ವಿಶೇಷವಾಗಿ ನಿಮ್ಗೆ ಗೊತ್ತಿರ್ಬೋದು, ಒಂದು ಆರೋಗ್ಯ ಕ್ಷೇತ್ರದಲ್ಲಿ ಹೆಲ್ತ್ ಸೆಕ್ಟರ್ನಲ್ಲಿ ಎಮರ್ಜೆನ್ಸಿ ಅಂತ ಇರುತ್ತೆ. 4G ಕೊಟ್ಕೊಂಡು ನಾವು ಯಾವುದೇ ಅವತ್ತು ದೇವ್ರು ಕೊಟ್ಟಂಥ ಆಕ್ಸಿಜನ್ ಆಮ್ಲಜನಕ ಗಾಳಿಲಿ ಇದ್ರೂ ಕೂಡ ಇವತ್ತು ಆರ್ಟಿಫಿಷಿಯಲ್ ಆಗಿ ಆಮ್ಲಜನಕವನ್ನು ಕೊಂಡ್ಕೊಂಡು ಹಡಗಲ್ಲಿ, ಟ್ರೈನಲ್ಲಿ, ಟ್ಯಾಂಕರಲ್ಲಿ ತಂದು ವೆಂಟಿಲೇಟರ್ ಮುಖಾಂತರ ಅವತ್ತು ಜೀವನ ಉಳಿಸುವಂಥ ದೊಡ್ಡ ಸವಾಲಿದ್ದಂಥ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ PP Kittu ಇದು ಯಾವುದೂ ಇಲ್ಲ ಅಂದರೆ ಅಲ್ಲಿ ಹೆಲ್ತ್ ಸೆಕ್ಟರ್ನಲ್ಲಿ ನರ್ಸಸ್ ಆಗಿರ್ಬೋದು, ಕೆಲಸ ಮಾಡ್ಲಿಕ್ಕೆ ಅವ್ರು ತಯಾರಿರಲ್ಲ. ಅಂಥ ಟೈಮಲ್ಲಿ ಎಷ್ಟು ಬೇಕು ದಿನಕ್ಕೆ ಒಂದೊಂದು PP kit ಬೇಕಾಗಿರುತ್ತೆ, ಪ್ರೊಕ್ಯೂರ್ ಮಾಡಿಕೊಡ್ಬೇಕಾಗತ್ತೆ. ಅಂಥ ಇದರಲ್ಲೂ ಕೂಡ ಇವರು ಸುಳ್ಳನ್ನು ಹುಡ್ಕೊಂಥ ಕೆಲಸವನ್ನು ಇವತ್ತೇನು ಮಾಡ್ತಾ ಇದ್ದಾರೆ. ಇದೆಲ್ಲದೂ ಕೂಡ ವರದಿ ನಿನ್ನೆ ಲೋಕಾಯುಕ್ತ ವರದಿ ಹೇಳಿದೆ, 40% ಸುಳ್ಳು ಆರೋಪ, ನಥಿಂಗ್ BJP ಇದನ್ನು ಕ್ಲಿಯರ್ ಕಟ್ಟಾಗಿ ಹೇಳುವಂಥ ಕೆಲಸ ಮಾಡಿದ್ದಾರೆ. ಹಾಗಾಗಿ ಇದೆಲ್ಲದೂ ಕೂಡ ಅವರ ಒಂದು ಹಿಟ್ ಅಂಡ್ ರನ್ನಿಗೋಸ್ಕರ ಮಾಡ್ತಿರುವಂಥ ಒಂದು ಪ್ರಯತ್ನ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಯಡಿಯೂರಪ್ಪನವ್ರು ಕಟ್ಟಾಕೋದಕ್ಕೆ ಕೋವಿಡ್ ಹಗರಣನ ಬಳಸ್ಕೊಂತ
not only ಯಡಿಯೂರಪ್ಪನವರು, ಒಬ್ಬ ಯುವ ನಾಯಕ BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ ಬೆಳೀತಾ ಇದ್ದಾರೆ, ಅದಕ್ಕೂ ಕೂಡ ಮೂಗ್ದಾರ ಹಾಕಬೇಕು ಅಂತೇಳಿ ಇದು ಇಂಡೈರೆಕ್ಟ್ಲಿ ಆಗಿ ಧಮಕಿ ಕೊಡ್ಲಿಕ್ಕೋಸ್ಕರ ಈ ರೀತಿಯಂತ ಕಾನೂನಿನ ಒಂದು ಚೌಕಟ್ಟಿನಲ್ಲಿ ಇರುವಂಥ ಸಂಸ್ಥೆಗಳನ್ನು ದುರುಪಯೋಗ ಪಡಿಸ್ಕೊಂಡು ನಮ್ಮ ಮೇಲೆ ಆರೋಪ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ.
ಇನ್ನೊಂದು ಉಪಚುನಾವಣೆ, ಮುಂದಿನ
ಅದು ಒಂದೇ ಕಾರಣ ಅಂತ ಹೇಳಿದೆ ಅಷ್ಟೇ.
ಸರ್, ಉಪಚುನಾವಣೆ ನೀವು ಆಶ್ಚರ್ಯ ಪಡ್ತೀರಿ, 3ಕ್ಕೆ 3 ಕೂಡ ಗೆಲ್ತೀವಿ, ಬರ್ದಿಟ್ಕೊಳ್ಳಿ. ಇವತ್ತು ದಾವಣಗೆರೆ ಮಧ್ಯ ಕರ್ನಾಟಕದ ನಮ್ಮ ಕೇಂದ್ರ ಇದು, ಅನೇಕ ರಾಜಕೀಯ ಇತಿಹಾಸಗಳಿಗೆ ಹೆಸರಾದಂಥ ನಮ್ಮ ದಾವಣಗೆರೆ ಕ್ಷೇತ್ರ ಇದು. ಇವತ್ತು ದಾವಣಗೆರೆ ನಂದು ಯಾವುದೋ ಒಂದು ವೈಯಕ್ತಿಕ ಕಾರ್ಯಕ್ರಮಕ್ಕೆ ನಾನು ಬಂದಿದ್ದೀನಿ. ಇವತ್ತು ದಾವಣಗೆರೆಯಲ್ಲಿ ನಿಂತ್ಕೊಂಡು ನಾನು ಹೇಳ್ತಾ ಇದ್ದೀನಿ, 3ಕ್ಕೆ 3 ಕ್ಷೇತ್ರ NDA ಅಭ್ಯರ್ಥಿ, BJP ಅಭ್ಯರ್ಥಿ ಗೆದ್ದು ಬರ್ತಾರೆ. ಅದ್ರ ಮುಖಾಂತರ ಕಾಂಗ್ರೆಸ್ಸನ್ನು ಈ ರಾಜ್ಯದಿಂದ ತೊಲಗುವಂಥ ಒಂದು ದಿನಗಳು ಶುರುವಾಗುತ್ತೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ.
ವಕ್ಫ್ ವಿಚಾರದಲ್ಲಿ ಎರಡು ಟೀಮ್ ಆಗಿದೆಯಲ್ಲ ಸರ್.
ಬಿಜೆಪಿಯಲ್ಲಿ ಎರಡು ಟೀಮ್ ಆಗಿ ಹೋರಾಟ ನಡೀತಾ ಇದೆ.
ಇಲ್ಲ ಸರ್, ಒಂದೇ ಟೀಮ್ ಸರ್. ನಮ್ಮ ಸಂಘಟನೆಯಲ್ಲಿ BJP ಅಂದ್ರೆ ಏನು, BJPಯ ರಾಜ್ಯಾಧ್ಯಕ್ಷರು ನಮಗೇನು ಸಂದೇಶ ಕೊಡ್ತಾರೆ, ಆ ಚೌಕಟ್ಟು ನಾವು ಏನು ಕೆಲಸ ಮಾಡ್ತೀವಿ, ಅದು ನಮ್ಮ ಟೀಮ್.
ಸೊ ಈಗ ಯತ್ನಾಳ್ ಅವರು
ಅದು
ಅಲ್ಲ, ನಿನ್ನೆ ಒಂದು ಪ್ರೆಸ್ ಮೀಟ್ ಮಾಡಿ ಸರ್, ಯತ್ನಾಳ್ ಹೋರಾಟನ ಹೈಜಾಕ್ ಮಾಡಿದ್ರು ಅಂತ.
21ಕ್ಕೊಂದು 23ಕ್ಕೊಂದು ಟೀಮು, ಎರಡು ಟೀಮು ಹೋಗ್ತಾ ಇದೆ.
ಸಂತೋಷ ಇದು. ಯಾವುದೇ ಒಂದು ಸಮಾಜ ವಿರೋಧಿ ಕೆಲಸ ಕಾರ್ಯಗಳು ನಡಿಬೇಕಾದಾಗ ಎರಡಲ್ಲ 10 ಟೀಮ್ ಆದರೂ ಕೂಡ ಕಮ್ಮಿನೇ, ಎಲ್ಲರೂ ಕೂಡ ಕೈ ತುಂಬ ಮಾಡಬೇಕಾಗತ್ತೆ.
ಅಲ್ಲ ಸರ್, ನಿನ್ನೆ ಒಂದು ಪ್ರೆಸ್ ಮೀಟ್ ಮಾಡಿದ್ರು.
ಆ ದಿಕ್ಕಲ್ಲಿ ಅವ್ರು ಶುರು ಮಾಡಿದ್ದಾರೆ. ಅರೆ ಪಕ್ಷದ ರಾಜ್ಯಾಧ್ಯಕ್ಷರಾಗಿ ಅವ್ರ ಕರ್ತವ್ಯವನ್ನು ಕೂಡ ಅಚ್ಚುಕಟ್ಟಾಗಿ ತೆಗೆದುಕೊಂಡು ಹೋಗ್ತಾ ಇದ್ದಾರೆ.
ಅಲ್ಲ, ಇಶ್ಯೂನ ಯತ್ನಾಳ್ ಎತ್ಕೊಂಡ್ರು, ಇದನ್ನ ವಿಜಯ್ ರಾಜ್ಯಾಧ್ಯಕ್ಷರನ್ನ ಬಳಸ್ಕೊಂತೀವಿ.
ವಿಜೇಂದ್ರ ಅವರು.
ಇಲ್ಲಿ ಯಾರೂ ಎತ್ಕೊಂಡಿಲ್ಲ. ಇವತ್ತು ಎತ್ಕೊಂಡಿರೋದು ಮೋದಿಜಿ ಅವರು. ಇವತ್ತು ಎತ್ಕೊಂಡಿರೋದು ಪಾರ್ಲಿಮೆಂಟಲ್ಲಿ ನಾವೆಲ್ಲರೂ ಕೂಡ ಎತ್ಕೊಂಡಿರೋದು. ಪಾರ್ಲಿಮೆಂಟಲ್ಲಿ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಷನ್ ಮಾಡಿ ಅದು ಮುಖಾಂತರ ಇವತ್ತು ಇಡೀ ರಾಷ್ಟ್ರಾದ್ಯಂತ ಇದೆಲ್ಲದೂ ಕೂಡ ಒಂದು ಬದಲಾವಣೆ ತರಬೇಕು ಅಂತೇಳಿ ಮೋದಿಜಿಯವರ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡ ಮಾಡ್ತಾ ಇದ್ದೀವಿ. ಹಾಗೆ ಇದರಲ್ಲಿ ಅವರು ಇವರು ಇದು ಯಾವುದು ಕೂಡ ಪ್ರಶ್ನೆ ಬರಲ್ಲ, ನಮ್ಮೆಲ್ಲರದ್ದು ಕೂಡ ಕರ್ತವ್ಯ ಇದೆ.
ಪಾರ್ಲಿಮೆಂಟ್ ಟ್ರಿಬ್ಯುನಲ್ ಬಗ್ಗೆ ಏನಾರು ಆಗುತ್ತೆ ಸರ್? ವಕ್ಫ್ ಟ್ರಿಬ್ಯುನಲ್ ಏನಿದೆ, ಯಾಕಂದ್ರೆ ಟ್ರಿಬ್ಯುನಲ್ ಅಲ್ಟಿಮೇಟ್ ಆಗ್ತಾ ಇದೆ ಎಲ್ಲೋ ಕೆಲವೊಂದು ಕಡೆ ಅಧಿಕೃತವಾಗಿ ಮಾಡ್ತಾ ಇದೆ.
ಸರಿ ಇದೆ ಸರ್. ಈಗ ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನ ಅದನ್ನು ಯಾರೂ ಕೂಡ ಪ್ರಶ್ನೆ ಮಾಡೋಂಗಿಲ್ಲ ಅನ್ನುವಂಥ ಒಂದು ವಿಶೇಷವಂತ ಒಂದು ಅಧಿಕಾರ ವಕ್ಫ್ ಟ್ರಿಬ್ಯುನಲಿಗೆ ಕೊಟ್ಟು ಅವರೇ ಮಾಡೋಂಥ ತಪ್ಪು ಅವರೇ ಸರಿ ಮಾಡ್ಕೊಳ್ಲಿಕ್ಕೆ ಅವರಿಗೆ ಬೇಕಾದಂಥ ಒಂದು ನ್ಯಾಯಾಂಗದ ಒಂದು ಚೌಕಟ್ಟನ್ನು ಅಧಿಕಾರವನ್ನು ಅವ್ರಿಗೆ ಕೊಡುವಂಥ ಕೆಲಸ ಈ ಕಾಂಗ್ರೆಸ್ ಸರ್ಕಾರ ಮನಮೋಹನ್ ಸಿಂಗ್ ಜಿ ನೇತೃತ್ವದಲ್ಲಿ ಏನು ಮಾಡಿದ್ದಾರೆ, ಎಲ್ರಿಗೂ ಕೂಡ ಪ್ರಜಾಪ್ರಭುತ್ವದಲ್ಲಿ ಹಕ್ಕಿದೆ. ಅದು ಕೇಳುವಂಥ ಅಧಿಕಾರ ಸುಪ್ರೀಂ ಕೋರ್ಟ್ಗೂ ಇಲ್ಲದಂಥ ಕಾನೂನನ್ನು ಅಧಿಕಾರ ಕೊಟ್ಟಿದೆ ಅಂದರೆ ಪ್ರಪಂಚದಲ್ಲಿ ಯಾವ ದೇಶದಲ್ಲೂ ಇದ್ದಿದ್ದಿಲ್ಲ. ಅದನ್ನೇ ಪ್ರಶ್ನೆ ಮಾಡ್ತಾರೆ ಇವತ್ತು. ಸರ್ಕಾರ ಆಡಳಿತಕ್ಕೆ ಬಂದು ಸುಮಾರು 1.5 ವರ್ಷ ಆಗ್ತಾ ಇದೆ. 2/3 ಮೆಜಾರಿಟಿನೂ ಕೂಡ ಬೆಂಬಲವನ್ನು ನಮ್ಮ ರಾಜ್ಯದ ಜನ ಕಾಂಗ್ರೆಸ್ ಸರ್ಕಾರಕ್ಕೆ ಆಶೀರ್ವಾದನೂ ಕೂಡ ಮಾಡಿದ್ದಾರೆ. 136-37 ಜನ ಶಾಸಕರಿದ್ದಾರೆ. ಒಳ್ಳೆ ಕೆಲಸ ಮಾಡಲಿಕ್ಕೆ ಬೇಕಾದಷ್ಟು ಅವಕಾಶಗಳಿದೆ. ಆದರೆ ದಸರಾ ಹಬ್ಬಕ್ಕೊಂದು, ಗಣಪತಿ ಹಬ್ಬಕ್ಕೊಂದು, ದೀಪಾವಳಿ ಹಬ್ಬಕ್ಕೊಂದು ಅಂತ ಹೇಳಿ ಒಂದೊಂದು ಹಬ್ಬಕ್ಕೂ ಕೂಡ ದೊಡ್ಡ ದೊಡ್ಡ ಒಂದು ಭ್ರಷ್ಟಾಚಾರದ ಒಂದು ಪಟ್ಟಿನೇ ನಮ್ಮ ರಾಜ್ಯದಲ್ಲಿ ಇವತ್ತು ಬರ್ತಾ ಇರೋದು ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀವಿ. ಜನ ಬೇಸತ್ತು ಹೋಗಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಮತ್ತೊಮ್ಮೆ ಜನರ ಮೇಲೆ ಬರೆ ಹಾಕುವಂಥ ಒಂದು ಕೆಲಸ ಏನು ನಮ್ಮ ರಾಜ್ಯದ ಸಾಮಾನ್ಯ ಜನ, ಸಾಮಾನ್ಯ ಕುಟುಂಬಗಳೇನಿದೆ ಅವರ BPL ಕಾರ್ಡನ್ನು ಕಿತ್ಕೊಳ್ಬೇಕು ಅಂತೇಳಿ ಎಲ್ಲ ರೀತಿಯಂಥ ಷಡ್ಯಂತ್ರಗಳು, ಅದಕ್ಕೆ ಬೇಕಂತ ಪೂರಕವಾದಂಥ ಪ್ರೋಸೆಸ್ ಆಗ್ತಾ ಇದೆ. ಈ ಒಂದು ಗಡಿಬಿಡಿಯಲ್ಲಿ ನಿಜವಲ್ಲೂ ಅನುಕೂಲ ಯಾರಿಗೆ ಅನಾನುಕೂಲ ಇದ್ದಂಥ ಜನರಿಗೂ ಕೂಡ ಏನು BPL card ಸಿಕ್ಕಿದೆ ಅವ್ರದ್ದು ಕೂಡ ಕಿತ್ಕೊಳ್ಳುವಂಥ ಕೆಲಸ ಇಡೀ ರಾಜ್ಯದಲ್ಲಿ ಆಗ್ತಾ ಇದೆ. ಹಾಗಾಗಿ ಈ ಸಮಯ ಇಷ್ಟು ಮಾತ್ರ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಇವ್ರು ಕೊಟ್ಟಂಥ ಗ್ಯಾರಂಟಿಯನ್ನು ಪೂರ್ಣಗೊಳಿಸೋಕೆ ಇವ್ರ ಕೈಯಲ್ಲಿ ಆಗ್ತಾ ಇಲ್ಲ. ಸರ್ಕಾರಿ ನೌಕರರಿಗೆ ಸಂಬಳ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ಈ BPL ಮುಖಾಂತರ ಅದನ್ನು ಕಾರ್ಡ್ಗಳನ್ನು ಕಮ್ಮಿ ಮಾಡಿ ಇವರೇನು ಉಚಿತವಾಗಿ ಮೋದಿ ಕೊಡುವಂಥ ಅಕ್ಕಿಯನ್ನು ನಾ ಕೊಟ್ಟೆ ಅಂತೇಳಿ ಭಾಷಣ ಮಾಡ್ಕೊಂಡು ದಿನ ಕಳೀತಾ ಇದ್ದಾರೆ ಇವರು. ಸೊ ಅಲ್ಲೇ ಅಂಥದ್ರಲ್ಲಿ ಇವತ್ತು ಹಣಕಾಸನ್ನು ಉಳಿಸ್ಕೊಂಡು ಇವತ್ತು ಸರ್ಕಾರಿ ನೌಕರಿ ಸಂಬಳ ಕೊಡೋಂಥ ದುಸ್ಥಿತಿ ಬಂದಿದೆ. ಅದಕ್ಕೆ ಬಡ ಜನರನ್ನು ಇವತ್ತು ಬಲಿ ಕೊಡೋಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಆದಷ್ಟು ಬೇಗ ಈ ರೀತಿ ಬಡವರಿಗೆ ತೊಂದರೆ ಕೊಡೋಂಥದ್ದು ನಿಲ್ಲಿಸಲಿಲ್ಲ ಅಂದರೆ ಬೀದಿಗಿಳಿದು ದೊಡ್ಡ ಒಂದು ಹೋರಾಟವನ್ನು ನಾವೆಲ್ಲರೂ ಕೂಡ ಮಾಡಬೇಕಂತೇಳಿ ನನ್ನ ಎಚ್ಚರಿಕೆಯನ್ನು ನಾನು ತಮ್ಮ ಮುಖಾಂತರ ಕೊಡ್ತಾ ಇದ್ದೀನಿ. ನಾನು
ಸಾಕಷ್ಟು ಕಾಂಗ್ರೆಸ್ ಶಾಸಕರನ್ನು ಖರೀದಿ ಮಾಡೋಕೆ 50 ಕೋಟಿ 100 ಕೋಟಿ ಅಂತ ಆಫರ್ ಅಂತೆಲ್ಲ ಹೇಳ್ತಾ ಇದಾರೆ ಸರ್ ಅದು.
ಆಫರ್ ಕೊಡ್ತಾ ಇದ್ದಾರೆ, ಮತ್ತೆ ಆಪರೇಷನ್ ಕಮಲ ಮಾಡ್ತಾ ಇದ್ದಾರೆ ಬಿಜೆಪಿ ಅವರು ಅಂತ.
ಸರ್, ಪ್ರಜಾಪ್ರಭುತ್ವ ಅಂಬೇಡ್ಕರ್ ಅವರು ಕೊಟ್ಟಂಥ ಸಿದ್ಧಾಂತ ಬಗ್ಗೆ ವಿಶ್ವಾಸ ಇರುವಂಥ ಭಾರತೀಯ ಜನತಾ ಪಕ್ಷ ಸ್ವಂತ ಶಕ್ತಿ ಮೇಲೆ ಸುಮಾರು 17-18 ರಾಜ್ಯದಲ್ಲಿ ಇವತ್ತು ಮೋದಿಜಿಯವರ ಒಂದು ನೇತೃತ್ವ ನಾವು ಆಶೀರ್ವಾದದಿಂದ ಇವತ್ತು ಸರ್ಕಾರವನ್ನು ರಚನೆ ಮಾಡಿದ್ದೀವಿ. ಕೇಂದ್ರ ಸರ್ಕಾರ ಮೂರನೇ ಬಾರಿಗೆ ಇವತ್ತು ಆಡಳಿತವನ್ನು ನಡೆಸ್ತದೆ. ನಮಗಿದು ಯಾವುದೂ ಕೂಡ ಅವಶ್ಯಕತೆ ಇಲ್ಲ. ಹಿಂಬಾಗ್ಲಿಂದ ಬಂದು ರಾಜಕಾರಣ ಮಾಡುವಂಥ ಅವಶ್ಯಕತೆ BJPಗಿಲ್ಲ. ಇವತ್ತೇನು ಅವ್ರ ಮೇಲೆ ಕಪ್ಪು ಚುಕ್ಕೆಗಳು, ಭ್ರಷ್ಟಾಚಾರದ ಆರೋಪಗಳು ಏನಿದೆ ಅದನ್ನು ಡೈವರ್ಟ್ ಮಾಡಲಿಕ್ಕೋಸ್ಕರ.